ಚಿಕ್ಕದಾಗಿರುವಂತಹ ಟಿಪ್ಸನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ health tips ಸಹ ಉಂಟು, ಆಮೇಲೆ kitchen tips ಸಹ ಉಂಟು. ಸ್ವಲ್ಪ ಸ್ವಲ್ಪ ಎಲ್ಲ ಶೇರ್ ಮಾಡ್ಕೊಂಡಿದ್ದೆ, ನಿಮ್ಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಯ್, ನಮಸ್ಕಾರ ಎಲ್ರಿಗೂ. ಹಾಗೆ ಲೇಡೀಸ್ಗಳಿಗೆ ತುಂಬ ಹೆಲ್ಪ್ ಆಗುವಂಥದ್ದು ಇದು. ಖಂಡಿತ ಅವರೇ ಜಾಸ್ತಿ ಆಗಿದ್ದನ್ನು ನೋಡಿ ಅಂತೇಳಿ ಹೇಳ್ತೇನೆ ನಾನು. ಈಗ ಒಮ್ಮೊಮ್ಮೆ ಬಾಡಿಲಿ ತುಂಬ ಪೇಯ್ನ್ ಇರ್ತದಲ್ಲ, ಆ ಟೈಮಲ್ಲಿ ನಾವು ಇದು ಹಾಲು, ಬಿಸಿ ಹಾಲಿಗೆ ಅರಿಶಿನ ಎಲ್ಲ ಹಾಕಿ ಕುಡಿತೇವೆ. ಅದರಲ್ಲಿ ಸಹ ಕಮ್ಮಿ ಆಗಲಿಲ್ಲ ಅಂತೇಳಿ ಇದು ಮಖಾನ ಉಂಟಲ್ಲ, ತುಂಬ ಹೆಲ್ತಿಗೆ ಒಳ್ಳೆಯದು, ಯಾವಾಗ ಸಹ ನಾವು ಯೂಸ್ ಮಾಡ್ಬೋದು ಅದನ್ನೆಲ್ಲ. ಅದನ್ನು ಹಾಲು ಬಿಸಿ ಮಾಡಿ ಅದರಲ್ಲಿ ಹಾಕಿ ಸ್ವಲ್ಪ ಕುದಿ ತರಿಸಿ ನಂತರ ನಿಮಗೆ ಬೇಕಂತೇಳಿದರೆ ಸ್ವಲ್ಪ ಸಕ್ಕರೆ ಎಲ್ಲ ಯೂಸ್ ಮಾಡ್ಬೋದು ಅದಕ್ಕೆ ಬೇಕಂತೇಳಿದರೆ. ಇಲ್ಲ ಅಂತೇಳಿದರೆ ಸ್ವಲ್ಪ ಜೇನುತುಪ್ಪನ ಸೇರಿಸ ನೀವು ಅದನ್ನು ಕುಡಿತಾ ಬನ್ನಿ. ಅದರಿಂದ ಸಹ ಅಂದರೆ ಇದು ಬಾಡಿ ಪೇನೆಲ್ಲ ಕಮ್ಮಿ ಆಗ್ತದೆ. ಯಾರಿಗಾದರೂ ಈಗ ಅಂದರೆ ನಿದ್ರೆ ಸರಿಯಾಗಿ ಬರೋದಿಲ್ಲ ಅಂತೇಳಿದರೆ, ಈಗ ಕೆಲಸ ಮಾಡಿದರೂ ಸಹ ನಿದ್ರೆ ಬರೋದಿಲ್ಲ, ಅಥವಾ ತುಂಬ ಟಯರ್ಡ್ ಆಗಿದೆ ಆಗಲೂ ಸಹ ನಿದ್ರೆ ಬರೋದಿಲ್ಲ, ಸ್ವಲ್ಪ ಸಹ ಏನು ಮಾಡಿದರೂ ಸಹ ನಿದ್ರೆ ಬರೋದಿಲ್ಲ ಅಂತೇಳಿದರೆ ಏನಾದರೂ ಅಂದರೆ ಬಾಡಿಯಲ್ಲಿ ಸ್ವಲ್ಪ ಹೆಲ್ತಿದು ಏನಾದರೂ ಪ್ರಾಬ್ಲಮ್ ಇರ್ಬೋದು ಅಂತೇಳಿ ಹಾಗೆಲ್ಲ ಆಗ್ತಾಯಿದ್ರೆ ಖಂಡಿತ ನೀವು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಆಗೋದು ಒಳ್ಳೆಯದು. ದಿನ ಹಾಲು ಕುಡಿಯೋದ್ರಿಂದ ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಮತ್ತು ಇದು ಗಂಟೆಲ್ಲ ಇರ್ತದಲ್ಲ, ಗಂಟು ನೋವಿಗೆಲ್ಲ ತುಂಬ ಒಳ್ಳೆಯದು. ಹಾಗೆಯೇ ನಿಮಗೆ ಕಫದ್ದೇನಾದರೂ ಪ್ರಾಬ್ಲಮ್ ಇದ್ದರೆ ಹಾಲಿದು ಕೆನೆಯನ್ನು ನೀವು ಯೂಸ್ ಮಾಡಬೇಡಿ. ಹಾಲಿದು ಕೆನೆ ತೆಗೆದು ಮತ್ತೆ ನೀವು ಹಾಲನ್ನು ಕುಡಿಬೋದು. ಹಾಲು ಕುಡಿತಾ ಬಂದಾಗ ನಮ್ಮ ಸ್ಕಿನ್ ಸಹ ಸ್ವಲ್ಪ ಗ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಒಬ್ಬರಿಗೆ ಹಾಲು ಆಗೋದಿಲ್ಲ. ಒಂದು ವೇಳೆ ನಿಮಗೆ ಹಾಲು ಅಂದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗ್ತದೆ ಅಂತೇಳಿದರೆ ಸ್ವಲ್ಪ ಶುಂಠಿ ಎಲ್ಲ ಹಾಕಿ ನೀವು ಸ್ವಲ್ಪ ಬಿಸಿ ಮಾಡಿ ಮತ್ತೆ ಕುಡಿಬೋದು. ಇಲ್ಲ ಸ್ವಲ್ಪ ರಾತ್ರಿ ಮಲಗುವಾಗ ಅಂದರೆ ಸ್ವಲ್ಪ ನೀರೇ ಆ್ಯಡ್ ಮಾಡಿ, ದಪ್ಪ ಹಾಲು ಕುಡಲಿಕ್ಕೆ ಹೋಗಬೇಡಿ. ಅದಕ್ಕೆ ಸ್ವಲ್ಪ ಅರಿಶಿಣ ಹಾಕಿ ಸಹ ನೀವು ಕುಡಿಬೋದು. ಊಟ ಮಾಡಿದ ತಕ್ಷಣ ಯಾವತ್ತೂ ಮಲಗಬಾರ್ದು ಅಂತ ಹೇಳಿದ್ರೆ, ಊಟ ಮಾಡಿದ ತಕ್ಷಣ ಮಲಗಿದರೆ ನಾವು ಅಂದರೆ ವೇಟ್ ಜಾಸ್ತಿ ಆಗ್ತದೆ, ದಪ್ಪ ಆಗ್ತೇವೆ. ಹಾಗಾಗಿ ಊಟ ಮಾಡಿದ ತಕ್ಷಣ ಯಾವಾಗಲೂ ಸಹ ಅಂದರೆ ಮಧ್ಯಾಹ್ನ ಆಗಲಿ ಅಥವಾ ರಾತ್ರಿ ಆಗಲಿ ಊಟ ಮಾಡಿದ ತಕ್ಷಣ ಮಲ್ಕೊಳ್ಬಾರ್ದು. ಯಾರಿಗಾದರೂ ಸ್ವಲ್ಪ ಡೈಜೆಷನ್ ಅಂದರೆ ಹೊಟ್ಟೆದು ಪ್ರಾಬ್ಲಮ್ ಎಲ್ಲ ಇದ್ದವರು ಈಗ ತರಕಾರಿದು ಪಲ್ಯ ಎಲ್ಲ ತಿನ್ನುವಾಗ ಸ್ವಲ್ಪ ಹಸಿ ನೀರುಳ್ಳಿ ತಿನ್ನೋದು, ಸ್ವಲ್ಪ ಜಾಸ್ತಿ ಅಲ್ಲ, ಸ್ವಲ್ಪ ಹಸಿ ನೀರುಳ್ಳಿ ತಿಂತಾ ಬಂದರೆ ಕರೆಕ್ಟ್ ಆಗ್ತದೆ. ಯಾರಿಗಾದರೂ ತುಂಬ ಕೋಲ್ಡ್ ಅಂತೇಳಿದರೆ ಚಳಿ ತಡಿಲಿಕ್ಕೆ ಆಗೋದಿಲ್ಲ, ಚಳಿ ತುಂಬ ಆಗ್ತಾ ಉಂಟು ಹಾಗೆಲ್ಲ ಇದ್ದರೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಜಾಸ್ತಿಯಾಗಿ ತಿನ್ನಬೇಕಾಗ್ತದೆ. ಅಂದರೆ ನಮ್ಮ ಬಾಡಿದು ರೋಗ ನಿರೋಧಕ ಶಕ್ತಿ ಕಮ್ಮಿ ಇದ್ದರೆ ಸಹ ಹಾಗೆ ಚಳಿಯೆಲ್ಲ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲ ಅಂತೇಳಿದರೆ ಬ್ಲಡ್ ಕಮ್ಮಿ ಆದರೆ ಸಹ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳೋದು ಅಂತೇಳಿದರೆ ಸ್ವಲ್ಪ ಡ್ರೈ ಫ್ರೂಟ್ಸು ಅಥವಾ ರಾತ್ರಿ ನೀವು ಇದು ಒಣ ದ್ರಾಕ್ಷಿ, ಬಾದಾಮು ಅಂಥದ್ದೆಲ್ಲ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿನ್ಬೋದು. ಅದೆಲ್ಲ ತಿನ್ನೋದ್ರಿಂದ ಸ್ವಲ್ಪ ಚಳಿ ಆಗೋದು ಅಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ. ಹಳಸಿದ ಒಬ್ಬ ಅಂದರೆ ಯಾವುದು ಸಹ ಹಳಸಿದ ಅನ್ನ ಆಗಲಿ, ಪದಾರ್ಥ ಆಗಲಿ, ಯಾವುದು ಸಹ ಸ್ವೀಟ್ಸ್ ಆಗಲಿ, ಎಂಥ ಇದ್ದರೂ ಸಹ ಅದನ್ನು ತಿನ್ನಲಿಕ್ಕೆ ಹೋಗಬೇಡಿ. ಯಾಕಂತೇಳಿ ಅದು ತಿಂದು ಮತ್ತೆ ಒಂದಕ್ಕೆ ಎರಡು ಆಗೋದಕ್ಕಿಂತ ನಾವು ಅದು ತಿಂದೇ ಇದ್ದರೆ ಒಳ್ಳೆಯದು. ಆಮೇಲೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟನ್ನೇ ನಾವು ಮಾಡಿ ತಿನ್ನೋದು ತುಂಬ ಒಳ್ಳೆಯದು. ಅದೆಲ್ಲ ಅದು ಹಾಳಾಗಿದ್ದು ಸಹ ಗೊತ್ತಾಗೋದಿಲ್ಲ, ಸ್ಮೆಲ್ ಸಹ ಇರೋದಿಲ್ಲ. ಒಮ್ಮೊಮ್ಮೆ ಅದರೊಳಗಡೆ ಕಲರ್ ಚೇಂಜ್ ಆಗಿರ್ತದೆ ನೋಡಿ, ಒಂಥರ ಕಲರೆಲ್ಲ ಬಂದಿರ್ತದೆ ಅದರೊಳಗಡೆ ಬೂಸ್ಟ್ ಹಿಡಿದಾಗೆಲ್ಲ. ಗೊತ್ತಿಲ್ಲದೇ ಒಬ್ಬರು ತಿಂದು ಬಿಡ್ತಾರೆ. ಅದನ್ನು ಮನೆಯಲ್ಲಿ ದೊಡ್ಡವರು ಯಾರಾದರೂ ಸ್ವಲ್ಪ ಕೇರ್ಫುಲ್ಲಾಗಿ ಇಟ್ಕೊಳ್ಳಿ. ಯಾಕಂತೇಳಿದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಮಕ್ಕಳು ಅಥವಾ ಮನೇಲಿ ಏಜ್ ಆದವರು ಇರ್ತಾರೆ, ಅವರು ಸಹ ತಿಂದು ಬಿಡ್ತಾರೆ. ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ತಾ ಇರಿ. ಯಾಕಂತೇಳಿದರೆ ಅದರಿಂದ ತುಂಬ ಪ್ರಾಬ್ಲಮ್ ಆಗ್ತದಲ್ವ. ಒಂದು ನಮಗೆ ಇದು ಲೂಸ್ ಮೋಷನ್ನು ಅಥವಾ ವಾಮಿಟಿಂಗ್ ಅಂತ ಸ್ಟಾರ್ಟ್ ಆಗ್ತದೆ, ಅಥವಾ ಹೊಟ್ಟೆದು ಏನಾದರೂ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಮತ್ತು ಆದಷ್ಟು ನಾವು ಫುಡ್ಡನ್ನು ಈಗ ಮಡಿಕೆಯಲ್ಲಿ ಮಾಡಿದರೆ ತುಂಬ ಒಳ್ಳೆಯದು. ಅದಿಲ್ಲ ಅಂತೇಳಿದರೆ ಈಗ ಇದು ತಾಮ್ರದ್ದು ಪಾತ್ರೆ ಅಂಥದ್ರಲ್ಲಿ ಅಥವಾ ಸ್ಟೀಲಿದು ಪಾತ್ರೆಯಲ್ಲಿ ಸಹ ಮಾಡ್ಕೊಳ್ಬೋದು. ಅಲ್ಯೂಮಿನಿಯಮ್ಮು ಅದು ತುಂಬ ಸ್ವಲ್ಪ ಅದನ್ನು ನಾವು ಕಮ್ಮಿ ಮಾಡ್ತಾ ಬರೋದು ಒಳ್ಳೆಯದು. ಇದು ಸಹ ತುಂಬ ಹೆಲ್ಪ್ ಆಗ್ಬೋದು ಎಲ್ರಿಗೂ ಸಹ. ಈಗ ಬ್ಲಡ್ ಪ್ರೆಷರ್ ಎಲ್ಲ ಜಾಸ್ತಿ ಇರ್ತದಲ್ಲ, ಅಂಥವರು ಡಾಲ್ಡವನ್ನು ಖಂಡಿತ ತಿನ್ನಬೇಡಿ. ಅದು ಡಾಲ್ಡ ತಿನ್ನೋದ್ರಿಂದ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ ಅಂತ ಹೇಳಿ. ಇನ್ನು ಮುಖ ನಮ್ಮದು ಕ್ಲೀನ್ ಆಗಲಿಕ್ಕೆ ಹಸಿ ಹಾಲು ತಗೊಂಡು ಅದಕ್ಕೆ ಸ್ವಲ್ಪ ಗ್ಲಿಸರಿನ್ನ ತಗೊಂಡು, ಅದು ಸಿಗ್ತದೆ ಮೆಡಿಕಲ್ ಸ್ಟೋರಲ್ಲೆಲ್ಲ, ಅದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ, ಹಸಿ ಹಾಲು ಬಿಸಿ ಮಾಡಿ ಆರಿಸಿದ ಹಾಲಲ್ಲ, ಹಸಿ ಹಾಲನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಗ್ಲಿಸರಿನ್ ಹಾಕಿ ಮಿಕ್ಸ್ ಮಾಡಿ ಮತ್ತೆ ಅದನ್ನು ಮುಖಕ್ಕೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಅದರಿಂದ ಮುಖ ಕ್ಲೀನ್ ಆಗ್ತದೆ ಅಂತ ಹೇಳಿದರೆ ಏನಾದರೂ ಕಲೆ ಎಲ್ಲ ಇದ್ದರೆ ಅದರಿಂದ ಕಮ್ಮಿ ಆಗ್ತಾ ಹೋಗ್ತದೆ. ಇನ್ನು ಇದು ಅಂತೂ ಖಂಡಿತ ಎಲ್ಲರೂ ಸಹ ಇದನ್ನು ಅನುಕರಣೆ ಮಾಡಲೇಬೇಕಾಗ್ತದೆ. ಯಾವಾಗಲೂ ಸಹ ಮಲ್ಕೊಳ್ಳುವಾಗ ನಾವು ಲೆಫ್ಟ್ ಸೈಡಿಗೆ ತಿರುಗಿ ಮಲ್ಕೊಳ್ಬೇಕು, ರೈಟ್ ಸೈಡಿಗೆ ಮಲಗಬಾರ್ದು. ಅಂದರೆ ಸ್ವಲ್ಪ ಒಂದು 5 ನಿಮಿಷ ಆದರೂ ಮಲ್ಕೊಳ್ಬೋದು ರೈಟ್ ಸೈಡಿಗೆ. ಆದರೆ ನಾವು ಒಬ್ಬೊಬ್ಬರು ಇಡೀ ರಾತ್ರಿ ರೈಟ್ ಸೈಡಿಗೆ ಮಲಗ್ತಾರೆ, ಇಲ್ಲ ಸ್ಟ್ರೇಟ್ ಮಲಗ್ತಾರೆ, ಇಲ್ಲ ಉಲ್ಟಾ ಮಲಗ್ತಾರೆ. ಹಾಗೆ ಯಾವತ್ತೂ ಮಾಡಬೇಡಿ. ಯಾಕಂದರೆ ಲೆಫ್ಟ್ ಸೈಡ್ ಮಲಗೋದ್ರಿಂದ ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು, ಒಂದು ನಮ್ಮ ಹಾರ್ಟಿಗೆ ಒಳ್ಳೆಯದು, ಮತ್ತು ನಮ್ಮ ಡೈಜೆಷನ್ ಕರೆಕ್ಟಾಗಿ ಆಗ್ತದೆ ಲೆಫ್ಟ್ ಸೈಡ್ ಮಲಗೋದ್ರಿಂದ. ಇದು ಪ್ರೆಗ್ನೆಂಟ್ ಇರುವಾಗ ಸಹ ಲೆಫ್ಟ್ ಸೈಡಿಗೆ ಜಾಸ್ತಿ ಮಲ್ಕೊಳ್ಳಿ, ರೈಟ್ ಸೈಡಿಗೆ ಜಾಸ್ತಿ ಮಲಗಬೇಡಿ ಅಂತೇಳಿ. ಖಾಲಿ ಪ್ರೆಗ್ನೆಂಟ್ ಇದ್ದವರಂತಲ್ಲ, ಯಾರಾದರೂ ಸರಿಯೇ ಲೆಫ್ಟ್ ಸೈಡಿಗೆ ಮಲ್ಕೊಳ್ಬೇಕು, ರೈಟ್ ಸೈಡಿಗೆ ಜಾಸ್ತಿ ಮಲಗಬಾರ್ದು. ಕಡಲೆಕಾಳನ್ನು ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ನಾವು ಅಂದರೆ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ನಮ್ಮ ಜಾಯಿಂಟ್ ಎಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗ್ತದೆ. ಆಮೇಲೆ ಹಾರ್ಟ್ ಅಟ್ಯಾಕ್ ಬರೋದು ಸಹ ಅದು ಸ್ವಲ್ಪ ಕಮ್ಮಿ ಆಗ್ತದೆ ಅದರಿಂದ. ಮತ್ತು ಎಲ್ಲರಿಗೂ ಸಹ ಒಳ್ಳೆಯದೇ ಕಡಲೆ, ಹಸಿ ಇದಾದೆ ಕಡಲೆ ನೀರಲ್ಲಿ ಹಾಕಿ ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಗೊಳ್ಳೋದು, ಬೇಯಿಸಿದ ಕಡಲೆ ಅಲ್ಲ, ಹಸಿ ಕಡಲೆ ತಿನ್ನೋದ್ರಿಂದ. ಒಬ್ಬೊಬ್ಬರು ತುಂಬ ಮಲಗ್ತಾರೆ, ಅದು ಮಿತಿ ಮೀರಿ ಅಂತೇಳಿದರೆ 24 ಅವರ್ಸು ಕೊಟ್ಟರು ಸಹ ಅವರು ನಿದ್ರೆನೇ ಮಾಡ್ತಾ ಇರ್ತಾರೆ. ಆ ಥರ ಮಿತಿ ಮೀರಿ ನಿದ್ರೆ ಮಾಡಿದರೂ ಸಹ ನಮ್ಮ ಹೆಲ್ತಿಗೆ ಸಹ ಅದು ಒಳ್ಳೆಯದಲ್ಲ. ಅಂದರೆ ಒಂದು ರೇಂಜ್ ಅಂತೇಳಿದರೆ ಒಂದು ಮನುಷ್ಯನಿಗೆ ಒಂದು 8 ತಾಸು, ಮಕ್ಕಳು ಚಿಕ್ಕ ಮಕ್ಕಳೆಲ್ಲ ಆದರೆ ಅವರಿಗೆ ಒಂದು 12-15 ತಾಸು ಮಲಗಿದರೆ ಒಳ್ಳೆಯದು. ಈಗ ನಮಗೆಲ್ಲ ಆದರೆ ಒಂದು 8 ತಾಸಾದರೂ ನಾವು ಮಲ್ಕೊಳ್ಬೇಕಾಗ್ತದೆ. ಮಿನಿಮಮ್ ಒಂದು 6.5 ತಾಸಾದರೂ ಮಲಗಿದರೆ ಸಾಕಾಗ್ತದೆ. ಒಬ್ಬೊಬ್ಬರು ಅದು ಹೇಗೆ ಮಲಗ್ತಾರೋ ಗೊತ್ತಿಲ್ಲ, ಆದರೆ ಮಲಗಬಾರ್ದು ಅಷ್ಟು ಹೊತ್ತು ಸಹ. ಹಾಗೆ ಮಲಗಿದರೆ ನಮಗೆ ಅದು ತುಂಬ ಸೈಡ್ ಎಫೆಕ್ಟ್ ಸ್ಟಾರ್ಟ್ ಆಗ್ತದೆ. ಅದರಿಂದ ನೀರು ಸಹ, ಇದು ಸಹ ನನಗೆ ಡಾಕ್ಟರ್ ಅವ್ರು ಹೇಳಿದ್ದು ಅಂತೇಳಿದರೆ, ತುಂಬ ನೀರೆಲ್ಲ ಕುಡಿಬೇಕಂತ ಹೇಳುವಾಗ ಅವರು ಹೇಳಿದ್ದು, ಮಧ್ಯಾಹ್ನದ ಒಳಗಡೆ ನೀವು ಎಷ್ಟು ಬೇಕಾದರೂ ನೀರು ಕುಡಿಬೋದು. ಮಧ್ಯಾಹ್ನ ನಂತರ ಒಂದು 2-3 ಗಂಟೆ ನಂತರ ಸ್ವಲ್ಪ ನೀರು ಕುಡಿಯೋದು ಸ್ವಲ್ಪ ಕಮ್ಮಿ ಮಾಡ್ತಾ ಹೋಗಬೇಕು. ಮತ್ತು ರಾತ್ರಿ 7 ಗಂಟೆ ನಂತರ ಆದಷ್ಟು ಕಮ್ಮಿ ನೀರು ಕುಡಿಬೇಕಾಗ್ತದೆ. ನೀರು ಅಂತೇಳಿದರೆ ನಾವು ಮಲಗ್ತೇವಲ್ಲ, 7 ಗಂಟೆ ನಂತರ ಒಂದು 10 ಗಂಟೆ ಆಗುವಾಗ ನಾವು ಮಲಗ್ತೇವೆ. ಮತ್ತು ನಾವು ನೀರು ಜಾಸ್ತಿ ಕುಡಿದಾಗ ನಮಗೆ ವಾಶ್ರೂಮಿಗೆ ತುಂಬ ಹೋಗಬೇಕಾಗ್ತದೆ. ಅದು ನಿದ್ರೆ ಕಮ್ಮಿ ಆಗ್ತಾ ಹೋಗ್ತದೆ. ಆ ಟೈಮಲ್ಲಿ ವಾಶ್ರೂಮಿಗೆ ಹೋಗಬೇಕಾಗ್ತದೆ, ನಿದ್ರೆ ಕಮ್ಮಿ ಆಗ್ತಾ ಹೋಗ್ತದೆ. ಮತ್ತು ನಮ್ಮ ಕಿಡ್ನಿ ಅದನ್ನು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ ಅಂತ ಹೇಳ್ತಾರೆ. ಆಮೇಲೆ ಇದು ನಮ್ಮ ಬೋನ್ ಇದು ಪೇನ್ ಉಂಟಲ್ಲ, ಅದರಿಂದ ಜಾಸ್ತಿ ಆಗಲಿಕ್ಕೆ ಸಹ ಕಾರಣ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೇಳುದು, ಒಂದು 3 ಗಂಟೆ ಒಳಗಡೆ ನಿಮಗೆ ಎಷ್ಟು ಬೇಕು ಅಂದರೆ ಒಂದು 3 ಲೀಟ್ರ್ ನೀರು ಹಾಗೆಲ್ಲ ಕುಡಿಬೋದು. ಅದರ ನಂತರ ಸ್ವಲ್ಪ ಕಮ್ಮಿ ಮಾಡ್ತಾ ಹೋಗ್ಬೋದು ನೀರು ಕುಡಿಯೋದು. ಮತ್ತು ರಾತ್ರಿ ಸ್ವಲ್ಪ ನೀರನ್ನು ಕುಡಿಯೋದು ಸ್ವಲ್ಪ ಕಮ್ಮಿ ಮಾಡಲೇಬೇಕಾಗ್ತದೆ. ಇಲ್ಲಿರುವಂಥ ಬೀಗ ಸ್ವಲ್ಪ ರಸ್ಟ್ ಹಿಡ್ದಾಗೆ ಹಾಗೆಲ್ಲ ಆಗಿದ್ದಿದ್ರೆ ಅದನ್ನು ತೆಗೆದು ಒಂದು ಪಾತ್ರೆಯಲ್ಲಿಟ್ಟು ಅದಕ್ಕೆ ಸ್ವಲ್ಪ ಕೋಕೋ ಕೋಲಾನ, ಕೋಲ್ಡ್ ಡ್ರಿಂಕ್ಸ್ ಉಂಟಲ್ಲ, ಅದನ್ನು ಹಾಕಿ, ಅದನ್ನು ಹಾಕೋದ್ರಿಂದ ಅದು ಕ್ಲೀನ್ ಆಗ್ತದೆ. ಅದಕ್ಕೆ ಅಂದರೆ ರಸ್ಟೆಲ್ಲ ಹಿಡಿದ್ರೆ ಕ್ಲೀನ್ ಆಗ್ತದೆ. ಇದು ಪ್ರಾಬ್ಲಮ್ ಇದ್ದರೆ, ಅಂದರೆ ಮೋಷನ್ ಇದೆಲ್ಲ ಪ್ರಾಬ್ಲಮ್ ಇದ್ದರೆ, ದನದ ಹಾಲು ಉಂಟಲ್ಲ, ದನದ ಹಾಲಿಗೆ ಸ್ವಲ್ಪ ತುಪ್ಪ, ದನದ ತುಪ್ಪ ಇದ್ದರೆ ಒಳ್ಳೆಯದು. ಆಕಳ ತುಪ್ಪ ಇದ್ದರೆ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ನೀವು ಹಾಲು ಕುಡಿಯೋದ್ರಿಂದ ಅದರಿಂದ ಸಹ ಮೋಷನ್ ಇದು ಏನಾದರೂ ಪ್ರಾಬ್ಲಮ್ ಇದ್ದರೆ ಖಂಡಿತ ಸಾಲ್ವ್ ಆಗ್ತದೆ. ಇಂಪಾರ್ಟೆಂಟ್ ಅಂತೇಳಿದರೆ, ಈಗ ಹಾಲೆಲ್ಲ ಕುಡ್ದ ನಂತರ ನೀವು ದಯವಿಟ್ಟು ನಿಂಬೆಹಣ್ಣಿದು ಶರ್ಬತ್ತಾಗಲಿ ಅಥವಾ ಕಿತ್ತಳೆ ಹಣ್ಣು, ಅಂದರೆ ಹುಳಿಯ ಅಂಶನ ಯಾವತ್ತೂ ತಗೊಳ್ಳಿಕ್ಕೆ ಹೋಗಬೇಡಿ. ಅದರಿಂದ ಪುನಃ ಬೇರೆ ಏನಾದರೂ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಹಾಲಲ್ಲಿ ಸ್ವಲ್ಪ ಹುಳಿ ಬಿದ್ದರೆ ಏನಾಗ್ತದೆ ಗೊತ್ತುಂಟಲ್ಲ, ಅದಕ್ಕೆ ಹಾಲಿನ ಅಂಶ ಏನಾದರೂ ಕುಡ್ದಿದ್ರೆ ನೀವು ಈ ಹುಳಿ ಅಂಶನ ಅದ್ರ ಮೇಲೆ ತಿನ್ನಲಿಕ್ಕೆ ಹೋಗಬೇಡಿ. ಇನ್ನು ಅಂದರೆ ಒಬ್ಬೊಬ್ಬರು ಮಕ್ಕಳದು ಹೈಟ್ ಜಾಸ್ತಿ ಆಗೋದಿಲ್ಲ. ಹೈಟ್ ಏನಾದರೂ ಸ್ವಲ್ಪ ಜಾಸ್ತಿ ಆಗುವ ಅಂತ ಹೇಳಿದರೆ, ಈಗ ಮನೇಲಿರುವಂಥ ವಸ್ತು ಏನೇನಂದರೆ ಒಳ್ಳೆ ವಿಟಾಮಿನ್ನು, ಕ್ಯಾಲ್ಶಿಯಮ್ ಅಂಥದ್ದೆಲ್ಲ ಫುಡ್ಡು ಕೊಟ್ಟರೆ ಖಂಡಿತವಾಗ್ಲೂ ಮಕ್ಕಳ ಹೈಟ್ ಜಾಸ್ತಿ ಆಗ್ತದೆ. ಅಂದರೆ ಹಾಲು, ಮೊಸರು, ಮತ್ತು ಪನ್ನೀರು, ಮಖಾನ, ಮತ್ತು ಇದು ಬೇಳೆಕಾಳುಗಳು ಅಂಥದ್ದೆಲ್ಲ, ಮತ್ತು ಇದು ತರಕಾರಿ, ಸೊಪ್ಪು ಅಂಥದ್ದೆಲ್ಲ ಜಾಸ್ತಿಯಾಗಿ ಮಕ್ಕಳಿಗೆ ಕೊಡಬೇಕಾಗ್ತದೆ. ಅದರಿಂದ ಖಂಡಿತವಾಗ್ಲೂ ಮಕ್ಕಳ ಹೈಟ್ ಸಹ ಜಾಸ್ತಿ ಆಗ್ತದೆ. ಯಾಕಂತ ಹೇಳಿದ್ರೆ ಅದ್ರಲ್ಲಿ ನೋಡಿ ವಿಟಮಿನ್, ಕ್ಯಾಲ್ಸಿಯಮ್, ಮಿನರಲ್ ಎಲ್ಲ ಸಹ ಇರ್ತದೆ ಅದರಲ್ಲಿ. ಈಗ ಒಬ್ಬೊಬ್ಬರು ಮಕ್ಕಳು ಅಂಥದ್ದೆಲ್ಲ ತಿನ್ನೋದೇ ಇಲ್ಲಲ್ಲ, ಅಂಥವ್ರದ್ದು ನೋಡಿ ನೀವು ಇದು ಹೈಟ್ ಸ್ವಲ್ಪವೇ ಕಮ್ಮಿ ಇರ್ತದೆ.
ಹಾಗೆ ನೀವು ಮಕ್ಕಳಿಗೆ ಚಿಕ್ಕ ಮಕ್ಕಳಿಂದನೇ ಅಂತೇಳಿದ್ರೆ ಒಂದು 2 ವರ್ಷದ ಮಕ್ಕಳಿಗೆ ನಾವು ಸ್ವಲ್ಪ ಊಟ ಎಲ್ಲ ಮಾಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವಲ್ವ, ಆ ಟೈಮಲ್ಲಿ ಸ್ವಲ್ಪ ಸೈಡಿಗೆ ಅಂಥದ್ದೆಲ್ಲ ಫುಡ್ಡೆಲ್ಲ ಕೊಡಲಿಕ್ಕೆ ಅವರಿಗೆ ಅಭ್ಯಾಸ ಆಗ್ತದೆ. ಖಂಡಿತ ಇದನ್ನು ನೀವು ಅವರಿಗೆ ರೆಗ್ಯುಲರ್ ಆಗಿ ಕೊಡಲಿಕ್ಕೆ ಟ್ರೈ ಮಾಡಿ.
ಇಷ್ಟೆಲ್ಲ ಟಿಪ್ಸನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತ ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.